ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮಗೆ ತುಂಬ ಸಿಂಪಲಾಗಿ ಕೇವಲ 5-5 ನಿಮಿಷದಲ್ಲಿ ಆ ಚಿಕನ್ ಗ್ರೇವಿನ ಮಾಡೋದನ್ನ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ನಾನಿಲ್ಲಿ ತೊಗೊಂಡಿರೋವಂಥದ್ದು ಬರೀ ಲೆಗ್ ಪೀಸ್ನ ತೊಗೊಂಡಿರೋವಂಥದ್ದು. ಯಾರೆಲ್ಲ ಚಿಕನ್ ಪ್ರಿಯರಿರ್ತಾರೋ ಅವರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ನಾನಿಲ್ಲಿ ಮಾಡ್ತಾ ಇರೋದು ಬರೀ ಲೆಗ್ ಪೀಸ್ನಲ್ಲಿ. ಇದನ್ನು ಕಟ್ ಮಾಡಿಕೊಂಡ್ರೆ, ಮಧ್ಯೆ ಮಧ್ಯೆ ಕಟ್ ಮಾಡಿಕೊಂಡ್ರೆ ಉಪ್ಪು ಖಾರ ಚೆನ್ನಾಗಿ ಇಳಿಯುತ್ತೆ. ಇದಕ್ಕಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹೋಮ್ ಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಇಲ್ಲಿ ಯಾವುದೂ ಕೂಡ ಅಂಗಡಿದು ಬಳಸ್ತಾ ಇಲ್ಲ. ಹಾಗೆ ಇಲ್ಲಿ ಅಚ್ಕಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಉಪ್ಪು. ಇದು curd chicken ಅಂತ ಅಂದಮೇಲೆ ಕರ್ಡ್ ಬೇಕೇ ಬೇಕಲ್ವ? ಮೊಸರು ಇಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಹೇಳ್ರಿ. ಮೊಸರು ಇದಕ್ಕೆ ತುಂಬಾ ಅವಶ್ಯಕತೆ. ಹಾಗೆ ನಿಮಗೆ ಕರೆಂಟು ಬೇಡ, ಏನು ಬೇಡ, ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ಹಾಗೆ ಹೋಮ್ ಮೇಡ್ ಮಾಡಿರೋವಂಥ ಗರಂ ಮಸಾಲೆನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಬರೀ 1/4 ಟೇಬಲ್ ಸ್ಪೂನು ಮಾತ್ರ ಗರಂ ಮಸಾಲೆನ ಹಾಕ್ಕೊಂಡಿರೋವಂಥದ್ದು. ಉಪ್ಪು, ಹಾಗೆ ಧನಿಯಾ ಪೌಡರು ಕೂಡ ಹಾಕ್ಕೋಬೇಕಾಗತ್ತೆ. ಇದು ಕೂಡ ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಧನಿಯಾ ಪೌಡರು. ನೀವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಇಲ್ಲಿ ಸ್ವಲ್ಪ ಅರಿಶಿನದ ಪುಡಿನ ಕೂಡ ಹಾಕ್ಕೊಂಡು, ಏನೂ ಇಲ್ಲ, ತುಂಬ ಅಂದರೆ ತುಂಬಾ ಈಸಿಯಾಗಿ ಕೂಡ ಮಾಡ್ಕೊಬೋದು. ಇದು ಚೆನ್ನಾಗಿ ನೆಂದಮೇಲೆ ನೀವು ಒಂದು 5ರಿಂದ 10 ನಿಮಿಷ ಬಿಡಬೇಕು, ಇಲ್ಲಾಂದರೆ ಒಂದು ಅರ್ಧ ಗಂಟೆ ಬಿಟ್ಟರೆ ಇನ್ನೂ ಕೂಡ ಚೆನ್ನಾಗಿ ನೆಂದಿರುತ್ತೆ. ಹಾಗೆ ಅದರಲ್ಲಿ ಉಪ್ಪು, ಖಾರ, ಮೊಸರಲ್ಲಿರೋ ಹುಳಿ ಅಂಶ ಎಲ್ಲ ಅದರಲ್ಲಿ ಕೂಡ ಚೆನ್ನಾಗಿ ಇಳ್ಕೊಂಡಿರುತ್ತೆ. ಜಸ್ಟ್ ಇದು ನೆಂದರೆ ಸಾಕು, ನಮಗೆ ತುಂಬಾ ಈಸಿಯಾಗಿರುವಂಥ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಏನು ಮಿಕ್ಸಿ ಇಲ್ಲ, ಏನೂ ಇಲ್ಲ, ಅಷ್ಟು ತುಂಬ ಈಸಿಯಾಗಿ ನೋಡ್ಬೋದು. ಈಗ ನಾನಿಲ್ಲಿ ಒಂದು ತಪ್ಪಲೆಗೆ ಒಂದು ಇದನ್ನು ಹಾಕ್ಕೊಂಡಿದ್ದೀನಿ, ಚಿಕನ್ನು ನೆಂದಿರೋಂಥ ಚಿಕನ್ನ ಹಾಕ್ಕೊಂಡಿದ್ದೀನಿ. ಅದೇ ಬಾಣಲಿನಲ್ಲಿ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನು ಬರೀ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇರೋವಂಥದ್ದು. ಹಾಗೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಎರಡು ಸಣ್ಣ ಸಣ್ಣದಾಗಿರೋ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ, ಫ್ರೈ ಮಾಡ್ಕೊಬೇಕು. ಹಾಗೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಫ್ಲೇವರ್ಗೋಸ್ಕರ ಸ್ವಲ್ಪ ಹಾಕ್ಕೊಳೋಂಥದ್ದು ಸೋಂಪು, ಹಾಗೆ ಕಸೂರಿ ಮೇಥಿ, ಹಾಗೆ ಪಲಾವ್ ಎಲೆನ ಕೂಡ. ಇದೇನು ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಬೋದು, ಆದರೆ ಇದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಇದನ್ನು ಹಾಕ್ಕೊತಾ ಇರೋವಂಥದ್ದು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದು ನಿಮಗೆ ನಾನು ಹೇಳ್ದಾಗೆ ಬರೀ 5-5 ನಿಮಿಷದಲ್ಲಿ ಇದು ತುಂಬಾ ಈಸಿಯಾಗಿ ರೆಡಿ ಆಗುವಂಥ ಚಿಕನ್ ಗ್ರೇವಿ. ನಿಮಗೆ ಯಾವುದೇ ಕೂಡ ನಿಮಗೆ ಮಿಕ್ಸಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೊಬೋದು. ಕರೆಂಟ್ ಇಲ್ಲ ಅಂದರೂ ಕೂಡ ಮಾಡ್ಕೊಬೋದು. ತುಂಬ ಈಸಿಯಾಗಿ ತುಂಬ ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಇಲ್ಲಿ ಚಿಕನ್ನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಲೆಗ್ ಪೀಸ್ನೇ ಹಾಕ್ಕೊಂಡಿದ್ದೀನಿ. ನೀವು ಲೆಗ್ ಪೀಸ್ನೇ ಹಾಕ್ಕೊಬೇಕಾ ಅಂತ ಕೇಳೋ ಹಾಗಿಲ್ಲ. ನೀವು ಯಾವುದೇ ಥರ ಚಿಕನ್ನ ಕೂಡ ಹಾಕೋಬೋದು. ಆದರೆ ಮಟನ್ನೆಲ್ಲ ಹಾಕೊಳ್ಳೋ ಹಾಗಿಲ್ಲ. ಮಟನಲ್ಲಿ ಈ ಥರ ನಾವು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ನಾನಿಲ್ಲಿ ಬೆಂದಿರೋ ಈರುಳ್ಳಿಗೆ, ರೋಸ್ಟ್ ಆಗಿರೋ ಈರುಳ್ಳಿಗೆ ಹಾಕ್ಕೊಂಡಿರುವಂಥದ್ದು ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಸ್ವಲ್ಪ ಚಿಕ್ಕ ಬಾಣಲಿ ಆಗಿರೋದ್ರಿಂದ ಇದು ಸ್ವಲ್ಪ ತಿರುಗಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನೀವು ಸ್ವಲ್ಪ ದೊಡ್ಡ ಇದನ್ನು ಬಾಣಲಿನ ಇಟ್ಕೊಂಡು ಮಾಡ್ಕೋಬೋದು. ಈಗಿದು ರೆಡಿ ಆಗ್ತಾಯಿದೆ. ಇವಾಗ ರೆಡಿ ಆದಮೇಲೆ ಒಂದು 10 ನಿಮಿಷ ಬಿಟ್ಮೇಲೆ ನಾನೇನು ಮಾಡಿದೆ, ಇಲ್ಲಿ ತುಂಬ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದು ಮಾಡ್ಕೊಂಡಿದ್ದು. ಸ್ವಲ್ಪ ಮೇಲ್ಗಡೆ ತುಪ್ಪನ ಹಾಕ್ಕೊಂಡೆ, ನಂದಿನಿದು ತುಪ್ಪನ ಸ್ವಲ್ಪ ಸೇರಿಸ್ಕೊಂಡೆ. ಹಾಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇನ್ನೊಂದೇ ಒಂದು ನಿಮಿಷ ಹಾಗೇನೇ ಅದು ಸ್ವಲ್ಪ ಇದಾಗಲಿ ಅಂತ ಬಿಟ್ಟಿದ್ದು. ವಾವ್, ಎಷ್ಟು ಚೆನ್ನಾಗಿರುವಂಥ ಚಿಕನ್ ಗ್ರೇವಿ ನಿಮಗೆ ಸೂಪರಾಗಿ ರೆಡಿ ಆಗುತ್ತೆ. ನಾವು ಯಾವ ರೀತಿ ಚೆಕ್ ಮಾಡ್ಕೋಬೋದು ಅಂತಂದರೆ, ಒಂದೇ ಒಂದು ಸೈಡಲ್ಲಿ ನೀವು ಇದು ಮಾಡಿಕೊಂಡ್ರೆ ಸಾಕು, ಅದು ಬೆಂದಿರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಈಗ ನಾನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಹಾಗೆ ಎಷ್ಟು ಸೂಪರಾಗಿರುತ್ತೆ ಅಂತ ಒಂದ್ಸತಿ ಟ್ರೈ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಈ ಗ್ರೇವಿ ಮಾತ್ರ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ನೀವೇ ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಇದು. ಚಪಾತಿಗೆ, ದೋಸೆಗೆ, ಪೂರಿಗೆ, ಹಾಗೆ ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ರೊಟ್ಟಿಗೆ, ನಿಮಗೆ ಯಾವುದಕ್ಕೆ ಬೇಕಾದರೂ ಅದಕ್ಕೂ ಕೂಡ ಇದನ್ನು ತಿನ್ಬೋದು. ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದು ಬೇಳೆ ಸಾರು ಕಾಂಬಿನೇಷನ್ ಇದ್ದರೆ ಅದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಈ ಥರ ಚಿಕನ್ ಗ್ರೇವಿ ಬೇಕು ಅಂದರೆ ಈಗಲೇ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.